ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಭಾವಜೀವಿ ಭಾವನಾ. ನಾನು ಇವತ್ತು ಹೊರನಾಡು ಅನ್ನಪೂರ್ಣೇಶ್ವರಿ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಆ ಏನಪ್ಪ ಇದು ಭಾವನಾ ಈಗ ಸುಳ್ಳು ಹೇಳ್ತಾರೆ ಅಂತ ಅನ್ಕೋಬೇಡಿ. ಹೌದು, ಆದ್ರೆ ಅನ್ನಪೂರ್ಣೇಶ್ವರಿ ದೇವಸ್ಥಾನ ನಿಜಕ್ಕೂ ಅದೇ ರೀತಿಯಲ್ಲಿ ಅದೇ ಮಾದರಿಯಲ್ಲಿ ಪೂಜಿಸುವಂತಹ ಅನ್ನಪೂರ್ಣೇಶ್ವರಿ ದೇವಸ್ಥಾನ ಇರುವುದು ಜಯನಗರ ಫೋರ್ತ್ ಬ್ಲಾಕಿನಲ್ಲಿ. ಈ ದೇವಸ್ಥಾನಕ್ಕೆ ಬರೋದೇ ನನಗೆ ನಿಜವಾಗ್ಲೂ ಒಂಥರ ಖುಷಿ, ನೆಮ್ಮದಿ ಸಿಗುತ್ತೆ. ಹೊರನಾಡಿಗೆ ಹೋಗಿ ಬಂದಷ್ಟೇ ನೆಮ್ಮದಿ ಸಿಗುತ್ತೆ ಅಂತ ಹೇಳ್ಬೋದು. ಅಷ್ಟು ಅಚ್ಚುಕಟ್ಟಾಗಿ ಪುರೋಹಿತರು ದೇವಸ್ಥಾನದಲ್ಲಿ ಪೂಜೆಯನ್ನ ನೆರವೇರಿಸ್ತಾರೆ. ಸೇಮ್ ಹೊರನಾಡಿನ ರೀತಿಯಲ್ಲಿ ಇಲ್ಲಿ ಪೂಜೆಯನ್ನ ಮಾಡಲಾಗುತ್ತದೆ. ಹಾಗೆ ಇವತ್ತಿನ ದೇವಿಯನ್ನ ನಾವು ಕಾತ್ಯಾಯಿನಿ ರೂಪದಲ್ಲಿ ದುರ್ಗೆಯನ್ನ ಪೂಜಿಸ್ತೇವೆ. ಹಾಗೆ ಇವತ್ತಿನ ಬಣ್ಣ ಕೆಂಪು ಬಣ್ಣವಾಗಿದ್ದು ಇವತ್ತಿನ ಈ ದೇವಸ್ಥಾನದಲ್ಲಿ ನಿಜಕ್ಕೂ ಅದ್ಭುತ ಖುಷಿ, ನೆಮ್ಮದಿ ಸಿಕ್ತು ಅಂತ ಹೇಳ್ಬೋದು. ದೀಪಗಳನ್ನ ಹಚ್ಚಿ ಆ ದೇವಿಯನ್ನ ಆ ದೀಪಗಳ ಬೆಳಕಿನಲ್ಲಿ ನೋಡುವುದೇ ಒಂದು ನಿಜಕ್ಕೂ ಅದ್ಭುತ ಖುಷಿ, ಮನಸ್ಸಿನ ನೆಮ್ಮದಿ ಅಂತ ಹೇಳ್ತೀನಿ. ಈ ದೇವಸ್ಥಾನದಲ್ಲಿ ಏನೋ ಒಂದು ಪಾಸಿಟಿವ್ ವೈಬ್ರೇಷನ್ ಇದೆ. ನಿಜಕ್ಕೂ ಬಂದ್ರೆ ಎಷ್ಟು ನೆಮ್ಮದಿ ಸಿಗುತ್ತೆ ಅಂದ್ರೆ ನೀವು ಒಮ್ಮೆ ಭೇಟಿ ಕೊಟ್ರೆ ನಿಮ್ಗೆ ಆ ಅನುಭವ ಆಗುತ್ತೆ ಅಂತ ಹೇಳ್ಬೋದು. ಈ ನವರಾತ್ರಿಯ ಸಂದರ್ಭದಲ್ಲಿ ನೀವು ಇಲ್ಲಿಗೆ ಭೇಟಿ ಕೊಟ್ರೆ ನಿಜಕ್ಕೂ ಒಂಥರ ಪಾಸಿಟಿವ್ ವೈಬ್ರೇಷನ್ ನಿಮಗೂ ಕೂಡ ಸಿಗುತ್ತೆ. ಇದೇ ಥರದ ವಿಡಿಯೋಗಳಿಗಾಗಿ, ಕಂಟೆಂಟ್ಗಳಿಗಾಗಿ ನನ್ನ ಪೇಜನ್ನು ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಖಂಡಿತ ಇನ್ನೊಂದು ಒಳ್ಳೆ ದೇವಸ್ಥಾನವನ್ನು ತೋರಿಸ್ತೀನಿ. ಕಾಯ್ತಾ ಇರಿ, ಇದೇ ಥರದ ವಿಡಿಯೋಗಳನ್ನು ನೋಡ್ತೀರಿ. ಹಾಗೆ ಇನ್ನೊಬ್ರಿಗೂ ಕೂಡ ತಿಳಿಸಿ, ಯಾಕೆಂದರೆ ನನಗೂ ಮುಂದಿನ ವಿಡಿಯೋಗಳನ್ನು ಮಾಡುವುದಕ್ಕೆ ಖುಷಿ ಆಗುತ್ತೆ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು. ಶುಭರಾತ್ರಿ.